ಅಳ್ಳತ್ತಿದಿ ಮಮ್ಮಿ?
ನಮ್ಮ ಮಮ್ಮಿ ಪಪ್ಪ ಎತ್ಕೊಡೋರು.
ನಿಮ್ಮ ಮಮ್ಮಿ ಪಪ್ಪ.
ನಮ್ಮ ಮಗಳು.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲ.
ಹೆಚ್ಚಿಗೆ ಯಾರಿಗೆ ಜೀವ ಮಾಡ್ತಿದ್ದೀರಿ ಮೊಗರ್ದಾಗ?
ಅವ ನೀನೇ ಪೈಲ ಹುಟ್ಟಿದಿ, ನಿಂಗೆ ಜೀವ ಮಾಡ್ತಿದಿ. ಈಗ ಎಲ್ಲರಿಗೂ ಹೊಟ್ಟೆ.
So hello guys, welcome to the my another video. ಈ ವಿಡಿಯೋದಾಗ ನಾನು ನಿಮಗೆ ತೋರಿಸ್ತಾ ನಂಬಲ್ಲಿ ಒಂದು album ಅದ. Album ಇಂದು ಸ್ಟೋರಿ ಹೇಳಕ್ ಬಂದಾರ ನಮ್ಮ ಮಮ್ಮಿ ಪಪ್ಪ ಇವತ್ತು. ಯಾವ ರೀತಿ album ನೋಡ್ಬೇಕು ನೀವು ನೋಡ್ರಿ. ಕಾಯ್ ಈ album ದಾಗಿನ ಪೂರ ನಮ್ದು ಯಾವಾಗಿನ ಹಿಡ್ದಾವ ಇದ್ರ ಒಳಗೆ ಫೋಟೋ?
ಮದಿ ಹಿಡ್ಕೊಂಡವ.
ಮದಿ ಯಾವಾಗ ಆಗ್ಯದ ನಿಮ್ದು?
2005ದಾಗ.
2005ದಾಗಿನ ಹಿಡ್ದು ಇದ್ರ ಒಳಗೆ ಎಲ್ಲ ಮೆಮೊರೀಸ್ ಅವರಿ ನಮ್ದು. ಈಗ ನಾವು ಹೇಳಕ್ ಬಂದ್ ಮೇದಾಗ ಆಗಿಂದದ. ಇದು ಏನದಂದ್ರೆ ಇವು ನಮ್ಮ ಮೆಮೊರಿ ಶೇರ್ ಮಾಡ್ಕೊಳಕ್ ಬಂದಿದೀವಿ ಇವತ್ತು ನಿಮಗೆ. ಪೂರಾ ಒನ್ ಬೈ ಒನ್ ಪೂರಾ ಓಪನ್ ಮಾಡ್ತೇವು. ಎಸ್ ಫೋಟೋ, ಹೊಸ ಫೋಟೋದ ಎಕ್ಸ್ಪ್ಲೇನ್ ಏನದ, ಫೋಟೋದ ಒಳಗಿನ ಕತಿ ಏನದ ಅಂತ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀವಿ ನೋಡ್ರಿ. ನಾ ಫಸ್ಟ್ ಒಂದು ಫೋಟೋ ಓಪನ್ ಮಾಡ್ತಾ ನೋಡ್ಬೇಕು ಇಕ್ಕ. ಹಾ, ಇದು first, this is our photo kill ನೋಡ್ರಿ. ಇದು ಫೋಟೋ ಅದ ನೋಡ್ರಿ ಫಸ್ಟ್.
ನಮ್ಮ marriage.
ಇದು ಯಾವಾಗಿಂದ?
2005 ಮದಿ.
2005ದಾಗಿನ ಮದಿ ಆದಾಗ ಹಂಗಿದ್ರಿ ನಿಮ್ ಫೋಟೋನೇ ಇಲ್ಲ ಮತ್ತು ಮದಿ ಆದಾಗ.
ಕರೆಕ್ಟ್ ಅವ ತೊಳೆದಿಲ್ಲ. ಆ ಟೈಪ್ ತೊಳ್ದನ, ಅದು ಒಂದೇ ನಮಗ್ ಕೂನ.
ಅಂದ್ರೆ ಇದು ಅವಾಗ ಎಲ್ಲ ಕ್ಯಾಮ್ರಾ ಅದು ಇದ್ದಿಲ್ರಿ ಹೆಚ್ಚಿಗೆ, ಇದ್ದಿರ್ಬೇಕಾರೆ ಅವಾಗ ನಿಮ್ದೆಲ್ಲ ವಿಡಿಯೋ.
ಅವಾಗ ಏನಿದ್ದಿಲ್ಲ ಈಗ.
ಸ್ವಲ್ಪ ಅವ್ರ ನಾಚಲತ್ತಾರ ನೋಡ್ರಿ ಹೇಳಕ. ಫಸ್ಟ್ ಬಾರಿ ಬಂದರ್ ಕ್ಯಾಮ್ರಾ ಮುಂದೆ, ಈಗ ಪ್ರಾಕ್ಟೀಸ್ ಮಾಡಿಸ್ತಾ ಡೈಲಿ ಡೈಲಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾರ ಅವರು. ಹಂಗೇನಿಲ್ಲ. ಯಾವಾಗ ಏನದ ಅಂದ್ರೆ ನಿಮ್ marriage ಇದ್ದಾಗ ಏನು ಇಷ್ಟೆಲ್ಲ ಇದ್ದಿಲ್ಲೇನೋ ಅವಾಗ?
ಏನಿದ್ದಿಲ್ಲಪ್ಪ.
ಕ್ಯಾಮ್ರಾ ಗಿಮ್ರಾ ಏನಿಲ್ಲ.
ಇದ್ದಿಲ್ಲ, ಫೋಟೋ ಇದ್ದಿಲ್ಲ, ಏನಿದ್ದಿಲ್ಲ. ಫೋಟೋ ಇದ್ದು.
ಫೋಟೋ ಇತ್ತು, ಕ್ಯಾಮ್ರಾ ಇತ್ತು, ಭಾರಿ ಗಾರ್ಡನ್ ಗತಿ ಮಾಡ್ಯಾರ ಎಲ್ಲ, ಸ್ಟೇಜ್ ಎಲ್ಲ. ಅಂದ್ರೆ ಇವ್ರಿಗೆ ಮಾಡ್ಕೋಬೇಕಂಬುದು ಅನುಭವ ಇದ್ದಿಲ್ಲ ಆ ಟೈಮಿಗೆ.
ಅಂದ್ರ ಅವಾಗ ಜರ 2005ದಾಗ ಹೆಂಗಂದ್ರ ಜರ ಹೆಚ್ಚಿಗೆ ಇದ್ರ ಬಗ್ಗೆ ನಾಲೆಜ್ ಇದ್ದಿಲ್ರಿ ಜನ. ಅದು ಇದಾಗ್ಯದ. ಅವಾಗಿಂದ ಈ ಫೋಟೋ ಅದ ನೋಡ್ರಿ, ನೋಡ್ಬೇಕು ನೀವು. ಅವಾಗಿಂದ ಇದು ಫೋಟೋ ನೋಡ್ರಿ, ಇದು ಫೋಟೋ ಅದ ನೋಡ್ರಿ ಅವಾಗಿಂದು. ಈಗ ಅದ ಐತ್ಲಿಗೆ ಸೆಕೆಂಡ್ ಒನ್ ಯಾವ ಫೋಟೋ ಅದ ಅಂದ್ರೆ ಸೆಕೆಂಡ್ ಈ ಫೋಟೋ ಅಂಟದ್ ನೋಡ್ರಿ. ನೋಡ್ರಿ, ಸೆಕೆಂಡ್ ಇದು ಅದ. ಇದು ಯಾವಾಗಿಂದ ಇಬ್ಬರು ಏನ ಶಾಮ್ನೋರ್ ಇದ್ರ ಅವಾಗ?
ಅಲ್ಲಿ ಊಟಕ್ಕೆ ಹೋಗಿದೇವ್ರಿ ಅವಾಗ.
ಹಳಿ ಊಟಕ್ಕ.
ತವ್ರ ಮನಿ, ತವ್ರ ಮನಿ, ತವ್ರ ಮನಿಗ್ ಹೋದಾಗ ಅವಾಗ ಬರೋ ದಿವ್ಸ ರೆಡಿಯಾಗಿ ಇಳಿಸ್ಕೊಂಡಿದ್ವಿ ಅದು ಫೋಟೋ.
ಹಳ್ಳಿ ಊಟಕ್ಕ ಅಂದ್ರ 2005ದಾಗಿಂದ ಅದ. ಈಗ ಯಾಕೋ ಹಿಂಗಾಗಿರ್ ಮತ್ತ ಅವಾಗ ಈಗ ಎಲ್ಲ ತಂದ ಹಾಕ್ಲತ್ತಾರ, ಆರಾಮ್ ಮನ್ಯಾಗ ಉಡ್ಯೋದು, ಗಡ್ಸ ಕೈ ಮಾಡೋದು, ಆಯ್ತು ದಮ್ಮ ಆಗೋದು. ಇದು ಫೋಟೋ ಅದ ನಮ್ಮ album ದಾಗಿನ ತರಡ್. ಇದು ಯಾವಾಗಿಂದ ಅಂದ್ರ ನೀವು ನೋಡ್ಬೇಕು. ಇದು ಯಾವಾಗಿಂದ ಅದ ನೋಡ್ರಿ ಕಾ. ತರಡ್ ಫೋಟೋ album ಓಪನ್ ಮಾಡಿವಿ.
ಅದು.
2000
ಛೇದಾಗಿಂದ.
ಛೇದಾಗಿಂದು. ಐ, ಈ ಮುಂದಕ್ಕೆ ಬಂದದ ನೋಡ್.
ಇಲ್ಲ, ಇಲ್ಲ, ಛೇದಾಗ.
ಸುಳ್ಳು ಆಡ್ಬಿಟ್ರೆ ನೀವು ಹೇಳತ್ತಾರಲ್ರಿ, ಏನ್ರೋ ಒಂದ್ ಹೇಳಿದ್ರ ನಡೆಯಲ್ಲ, ಕರೆಕ್ಟ್ ಹೇಳ್ಬೇಕು.
ಕರೆಕ್ಟ್ ಹೇಳತ್ತಿದೇವು.
ಛೇದಾಗಿಂದೆ. ಇದು ಛೇದಾಗಿಂದ ಅದಂತ ಅವ್ರ ಮೆಮೊರಿ ಶೇರ್ ಮಾಡ್ಕೊಲತ್ತಾರ ನೋಡ್ರಿ, ಛೇದಾಗಿನ ಫೋಟೋ ಅದಂತ. ಇದ್ರೊಳಗ ಏನ್ ಅಷ್ಟು ಡಿಫ್ರೆಂಟ್ ಇಲ್ಲ. ಹೀಗೆ ಇದ್ರೊಳಗ ಜರ ದಮ್ ಇದ್ರಿ, ಈಗ ಜರ ಬಾರಿಕಾಗಿರ್ನಿ ಈಗ ಜರ. 2000 ಛೇದಾಗಿಂದ ಇವು album ಅದ, ಜಸ್ಟ್ ಒಂದ್ ವಿಡಿಯೋ ಮಾಡತ್ತಿದ ಅಷ್ಟೇ. ಇದು ನೋಡ್ರಿ, ಇದು ನಮ್ದು ಫ್ಯಾಮಿಲಿ ಫೋಟೋ ಅದ ನೋಡ್ರಿ. ಇದು ಯಾವಾಗ ಗಳಿಸ್ಕೊಡ್ರಿ ನೀವು?
ಇದು 2010ದಾಗ. ಇವ ಸಣ್ಣ ಮಗ ರೀ ಇವ.
ಸಣ್ಣವ ಯಾರ ನೋಡ್ರಿ, ಇಲ್ಲಿ ಒಬ್ಬ ಸಣ್ಣವನ.
ಸಣ್ಣವ ನನ್ ಕೈಯಾಗಿತ್ತಲ್ಲ. ಮತ್ ನಡುವಿನಕಿ ಹುಡುಗಿ.
ನಾ ಎಲ್ಲಿದ್ದ?
ನೀ ಕೆಳಗ್ ನಿಂತಿದ್ ನೋಡ್.
ಹಾ, ಇದು ಬ್ಲ್ಯಾಕ್ ಟೀ ಶರ್ಟ್ ಇದ್ದಾವ ನಾನ್ ಇದ್ದೀನಿ ನೋಡ್ರಿ. ಅವಾಗಿಂದದ. ಒಲ್ಲಿ ಇನ್ನ ಇಬ್ಬರು ಕುಂತಾರ, ಒಬ್ಬರೇ ಬರ್ತಾರ ಅವ್ರು, ಒಬ್ರು ಬರಲ್ಲ. ಈಗ ಇವಂದ ಒಬ್ಬಂದದ. ಸ್ವಲ್ಪ ಅವ್ರಿಗೆ ನಾಚಿಕೆ ಹೆಚ್ಚಿಗೆ ಅದ ರೀ, ಅದಕ್ಕೆ ಅವ್ರು ಬರಲ್ಲ. ಇವ ಒಬ್ಬವೇ ಕ್ಯಾಮ್ರಾದಾಗ ಅದು ಬರ್ತಾನ ನೋಡ್ಬೇಕು. ಇದು ಅವಾಗಿಂದ ಅದ. ಇದು ಎಷ್ಟು ವರ್ಷ ಆಯ್ತು ಮಮ್ಮಿ ಅಂದ? ಎಷ್ಟು ವರ್ಷ?
2010ದಾಗ ಇವ್ರಿಗೆ ಯಾವ ಇದು SISದಾಗ ಕರ್ದಿರು.
ವರ್ಷದ ಫೋಟೋ.
ಫೋಟೋ ಫ್ಯಾಮಿಲಿದ್ ಬೇಕಂದ್ರೆ ಇಳಿಸ್ಕೊಟ್ಟಿದೇವು.
ಎಷ್ಟು ವರ್ಷದಿಂದ ರೀ?
ಇದು ಒಂದು 15 ವರ್ಷದ ಫೋಟೋ ಅದ.
15 ವರ್ಷದಿಂದ ನಾ ಹಿಂಗಿದ್ ನೋಡ್ರಿ. ನಾ ಎಲ್ಲಿದ್ದ ನೀವು ಕಮೆಂಟ್ ಮಾಡ್ರಿ. ನಾ ಹೇಳಿದ ಬ್ಲ್ಯಾಕ್ ಟೀ ಶರ್ಟ್ ನಾನೇ ಇದ್ದ. ಹಾ, 15 ವರ್ಷದಿಂದ ಅದಂತ. ಈಗ ನೋಡಿದ್ರಿ, ಈಗ ಅವಾಗೇ ದಮ್ಮಿದ್ ನಾ, ಈಗ ಜರ ಸೊಟ್ಟ ಇದೆ ಏನೋ ಅನ್ಕೋತ ನನ್ನ. ನೋಡ್ರಿ, ಈ ಫೋಟೋ ಐತ್ಲಿಕ್ಕೆ ಮತ್ತೆ ಯಾವ್ದು ಮೆಮೊರಿ ಬರ್ತದ ನೋಡ್ರಿ. ನೋಡ್ರಿ, ಈಗ ಇನ್ನೊಂದು ಇವ್ರದೇ ಅದ, ಇದ್ರೊಳಗ ನಂದು ಫೋಟೋ ಇಲ್ಲ. ಇದು ಬಿ ಫ್ಯಾಮಿಲಿ ಫೋಟೋನೇ ಅದ ನಮ್ದು ಇಬ್ಬರದು, ಪೂರಾ ಐದು ಮಂದಿದು ನೋಡ್ಬೇಕು. ಅದ್ರೊಳಗೆ ಯಾರ ಅಂದ್ರೆ ಈಗ ನಮ್ಮ ಪಪ್ಪುರಿ, ನಮ್ಮ ಮಮ್ಮಿಯವ್ರದು, ಮತ್ತು ನಮ್ಮ ತಮ್ಮ, ನಮ್ಮ ತಂಗಿ, ನಾಲ್ಕು ಮಂದಿ ಫೋಟೋ ಬಂದದ ನೋಡ್ರಿ. ಪೂರಾ ಇದು ಬಿ ಫ್ಯಾಮಿಲಿ ಫೋಟೋ ಅದ. ಇದು ಯಾವಾಗ ಗಳಿಸ್ಕೊಡ್ರಿ?
ಇವು ಬಿ ಅವಾಗೇವ.
ಅವಾಗೆ ಒಂದು ನಾಲ್ಕು ಐದು ಡಿಫ್ರೆಂಟ್.
5-6 ತಿಂಗಳು ಮುಂಚೆ ಮುಂಚೆ ಹೊಟ್ಟೆ.
ಇವ್ದ್ರ ಆಗಿ ಎಲ್ಲ ಕೋಟ್ ಗೀಟ್ ಹಾಕಿ ಕಳ್ಸಿರಿ. ಮತ್ತೆ ಇವನಿಗಂದ್ರ ಜೀವ. ಹಾ, ಹೈದ್ರಾಬಾದ್.
ಹೈದ್ರಾಬಾದ್ ಇದ್ದಾಗ ಹೋಗಿ ತಂದಿಂದ ಅವ ನಿಂದ್ ಕೋಟವು ಅವನಿಗೆ ಬಂದಾವ.
ಹಿಂಗೇನ? ಹೆಚ್ಚಿಗೆ ಯಾರಿಗೆ ಜೀವ ಮಾಡ್ತಿದ್ದೀರಿ ಮೊಗರ್ದಾಗ?
ಅವ ನೀನೇ ಪೈಲ ಹುಟ್ಟಿದಿ, ನಿಂಗೆ ಜೀವ ಮಾಡ್ತಿದಿ. ಈಗ ಎಲ್ಲರಿಗೂ ಹೊಟ್ಟೆ.
ಹೌದೇನ? ನೋಡ್ರಿ, ಇದು ಯಾಕೆ ಇದು ಯಾವ್ದೋ ಮನಿ ಫೋಟೋ ಅದ ಇಲ್ಲ ಇದು?
ಮನಿಯ ಇದು ಟೈಪ್ ಇತ್ತು ಈ ಕಡೆ.
ಇದು ಎಷ್ಟನೇದಾಗಿಂದ ಮನಿ?
2017.
17ದಾಗಿಂದ ಮನಿ. 17ದಾಗ ಕಟ್ಲಾಕ್ ಸ್ಟಾರ್ಟ್ ಮಾಡ್ರಿ.
ಸ್ಟಾರ್ಟ್ ಪಾಯ ಹಾಕಿದೆವು.
17ದಾಗ ಈ ಟೈಪ್ ಇತ್ತು ನಮ್ಮ ಮನಿ. ಇವಾಗ ಚೇಂಜ್ ಆಗ್ಯದ ಪೂರಾ, ನೋಡ್ಬೇಕು ನೀವು. ಪಾಯ ಹಾಕ್ದಾಗಿಂದ ಇದು ಏನೋ ಮನಿದದು GPS basement ಸಲೇಕಿಂದ ಇಳಿಸ್ಯಾರ ನೋಡ್ರಿ.
ಬೇಸ್ಮೆಂಟ್ ಮೇಲೆ ನಿಂತಿದ್ದೆ ನೋಡ್ರಿ, ಕೈ ಅಂತ ಬಂದು.
ಈಗ ಜರ ಎಲ್ಲ ಚೇಂಜ್ ಆಗ್ಯದ ನೋಡ್ರಿ. ಆಯ್ತು, ಈಗ ಇಲ್ಲಿ ಬರ್ತಾರ ನೋಡ್ರಿ ನಮ್ದು ಅಜ್ಜ ಅಜ್ಜಿ, ಅಜ್ಜ ಅಜ್ಜಿ ಬರ್ತಾರ, ನೀವು ನೋಡ್ಬೇಕು. ಇವ್ರು ಯಾರ?
ಇಲ್ಲಿ ನೀ ಇದ್ದಿ, ಇಲ್ಲಿ ನಮ್ಮ ತಂಗಿ ಮಗಳು. ನಮ್ಮ ಮಮ್ಮಿ ಪಪ್ಪ ಎತ್ಕೊಡಾರ.
ನಿಮ್ಮ ಮಮ್ಮಿ ಪಪ್ಪ.
ನೋಡ್ರಕು ಮಮ್ಮಿ ಪಪ್ಪ ಎತ್ಕೊಡ್ರಂತ್ರಿ ಇವರು ಹಾಯಿ ಮುತ್ತೆ. ಇದಕ್ಕೆ ಇದು ನಮ್ದು ಮೆಮೊರಿ, ಇದು ನಂದು ಫೋಟೋ ಅದ ರೀ. ಇದು ಯಾವ ಊರಿಗೆ ದತ್ರಿಗಿಗೆ ಹೋದಾಗಿನ ಫೋಟೋ ಅದ, ಭಾಗ್ಯವಂತಿ ಫೋಟೋ. ಅವಾಗ ಎಷ್ಟನೇ ಇದ್ದನ? ಎಂಟನೇ, ಆರನೇ ಇದ್ದೇನೋ.
ನಾನು ಏಳನೇ ಇದ್ದಿದ್ದು.
ಅವಾಗ ಹೋಗಿಂದ ನೋಡ್ರಿ ಇದು ಫೋಟೋ. 2019ದಾಗಿಂದ ಅದ. 6 ವರ್ಷಿನ ಫೋಟೋ ಅದ ನೋಡ್ರಿ. ಇವ್ರು ಯಾರು?
ನಮ್ಮ ಮಗಳು.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲ.
ಇದು ನಮ್ ಗುಡಿ ಹಂಗಿತ್ತು.
ಮನಿ ಎದ್ರಿನ ಗುಡಿ ಅದ್ರಿ ಅದು ಹಿಂಗ.
ಲಕ್ಷ್ಮಿ ಗುಡಿ.
ಆಯ್ತು, ಇಲ್ಲಿ ಮತ್ತೆ ಇನ್ನೊಂದು ಫೋಟೋ ಬಂದದ ನೋಡ್ರಿ. ಪೂರಾ album ದಾಗಿಂದ ಹೊಸ ಫೋಟೋ ತೆಗೆದು ತೋರಿಸ್ಲತ್ತೀನಿ ನಿಮ್ಗೆ. ಈ ಫೋಟೋ ನೋಡ್ರಿ, ಇದೆಲ್ಲಿ ಇಳಿಸ್ಕೊಡ್ರಿ ಬರು ಹೋಗಿ.
ಹಳ್ಕಿಡದ.
ಇದೇ ತಿಳಿದಾಗ ಇಳಿಸ್ಕೊಂಡಿದ್ದೇವೆ.
ಹಾ, ಏನ್ರ ಫಂಕ್ಷನ್ ಇತ್ತೇನ?
ಇಲ್ಲ, ಸುಮ್ಮನೆ ಶೋಕಿಲಿಂದ ಇಳಿಸ್ಕೊಂಡಿದ್ದೆವು.
ಅಂದ್ರೆ ಎಲ್ಲ ಅವಾಗ.
ಹೈದರಾಬಾದ್ನಿಂದ ಬಂದೆ ನಾನು.
ಹೈದರಾಬಾದ್ಲಿಂದ ಬಂದ ಹಿಂಗ್ ಇರ್ತೀರಿ ನೋಡ್ರಿ. ಅವಾಗ ಹೈದರಾಬಾದ್ದಾಗೆ ದಂಧೆ ಮಾಡ್ತೀರಿ ನಮ್ಮ ಪಪ್ಪರು. ಹಿಂಗ್ ಇರ್ತೀರಿ ಎಲ್ಲ, ಹೈಟ್ ಬಾಡಿ ಎಲ್ಲ. ಈಗ ನೋಡ್ರಿ ಇಲ್ಲೇ, ಈಗ ಹೈದರಾಬಾದ್ಗೆ ಅದು ಹೋಗಲ್ಲೂರು, ಇಲ್ಲೇ ಇರ್ತಾರ ಊರಾಗೆ. ಯಾವಾಗ ಹೈದರಾಬಾದ್ಲಿಂದ ಬಂದ ಇಳಿಸ್ಕೋತೀರ್ರಿ ಸುಮ್ ಸುಮ್. ಆಯ್ತು, ಇದಾಯ್ತು. ಮತ್ತೆ ಇನ್ನು ನಮ್ದು ಒಂದು ಮೆಮೊರಿ ಬಂತು ನೋಡ್ರಿ. ಈಗ ನೋಡ್ಬೇಕು ನೀವು ಎಲ್ಲರೂ ಫೋಟೋ. ಪೈಲಾದ ಇದು ಬಿ ಜಾತ್ರೆಗಿಂದ ಇಲ್ಲ ಮಮ್ಮಿ ಇದು?
ಸಿಮಿನಂಗಳ ಜಾತ್ರೆ. ಹಳ್ಕೇಡ್ ಸಿಮಿನಂಗಳ.
ಮೂಗರು ಕುಂತಿಂದ ಇದು ಫೋಟೋ ನೋಡ್ಬೇಕು ನೀವು. ಮೂವರು ಕುಂತಿಂದ ಈ ಕಡೆ ನಾ ಇದ್ದ, ರೆಡ್ ಅಂಗಿ ನಾ ಇದ್ದ, ಇವ ನಮ್ಮ ತಮ್ಮ, ಈಕಿ ನಮ್ಮ ತಂಗಿ. ಮೂವರು ಯಾವಾಗ ಕುಂತಿನ ಫೋಟೋ ಅದ ನೋಡ್ರಿ ಇದು. ಈಗ ಇದು ನಿಮ್ ದೋಸ್ತರ ಫೋಟೋ ಅದ ನೋಡ್ರಿ. ಈಗ ಇವ್ರ ದೋಸ್ತರ್ದ, ಇವ್ರ ದೋಸ್ತರ ಪರಿಚಯ ಮಾಡ್ಕೊಡ್ರ ಬರ್ರಿ ನೀವು ಈಗ ನೋಡ್ರಿ. ಹಾ, ನಿಮ್ ಫ್ರೆಂಡ್ ಬಗ್ಗೆ ನಿಮ್ ಮಾತು ಹೇಳ್ಬೇಕು ಇವಾಗ.
ಇವ ಚಿಟ್ಟದ ದಯಾನಂದ್ ಅಂತ, ಇವ ಬಾಲ್ಕಿ ಬಲ್ ಕೂಡ್ಲಿ ಸಂತೋಷ್ ಅಂತ, ಇವ ಬಿ ಕೂಡ್ಲಿದ್ದೇವೆ ಸಂತೋಷ್ ಅಂತ, ಇವ ಅನಿಲ್ ಅಂತ, ನಮ್ಮ ಅಣ್ಣ ಆಗ್ಬೇಕು. ಇಲ್ಲಿ ನಾ ಇದ್ದ.
ಹಾ, ನೋಡ್ರಿ ಇವ್ರ ಫ್ರೆಂಡ್ ಬಗ್ಗೆ.
ನಾವು ಕೂಡಿರ್ಲಾಕ ಹೈದರಾಬಾದಕ್ಕೆ ಒಂದೇ ತಲೆ ಮಾಡ್ತಿದ್ದೇವೆ ಕೆಲಸ.
ಮತ್ ನಿಮ್ ಫ್ರೆಂಡ್ ಅದೇ ಹೆಂಗಿದ್ದಿರು ಅವಾಗ?
ಎಲ್ಲ ಹಿಂಗೆ ಇದ್ದಿದ್ದೇವೆ, ಎಲ್ಲ ಕೆಲಸ ಮಾಡ್ತಿದ್ದೆವು. ಅವು ಫೋಟೋ ಇಳಿಸ್ಕೊಡ್.
ಸ್ನೇಹ ಬಾಂಧವ್ಯ ಅನ್ನೋದು ಯಾವ ರೀತಿ ನಿಮ್ದು, ನಿಮ್ ಫ್ರೆಂಡ್?
ಏನ್ ಹಿಂಗೆ ದಂಧೆ ಮಾಡ್ತಿದ್ದೆವು, ಒಂದೇ ತಲೆ
ಇದು ನೋಡ್ಬೇಕು, ಇದು ಒಂದ್ ನಮ್ ಫೋಟೋ ಅದ. ಇದು ಯಾವಾಗಿಂದ ಮಮ್ಮಿ?
ಇದು SIS ಕೋಗಳಿ ಫ್ಯಾಮಿಲಿ.
ವಸ್ತು SS ಹೋಗಳಿಗೆ ಇಳಿಸ್ಕೋತೀರಿ.
ನಾವು ಐದೇ ಜನ ಇಳಿಸ್ಕೊಂಡ್ರು ನಿಮ್ಮ ಅವ್ವ ಅಪ್ಪಂದ ಅಂತಂದ್ರ ಅವಾಗ ಆ ಟೈಪ್ ಇಳಿಸ್ದೇವ್ ಮತ್.
ಹೌದೇನ್?
ಪೂರಾ ಫ್ಯಾಮಿಲಿ ಬೇಕ.
ಇಲ್ಲಿ ಈ ಫೋಟೋದ ನಾ ಎಲ್ಲಿದ್ದ ನೀವು ಕಮೆಂಟ್ ಮಾಡ್ರಿ. ಹೊಸ ಮಂದಿ ನೋಡ್ರಿ, ನಾನು ಖೂನ ಹಿಡಿತಿರಿಲ್ಲ ನೋಡ್ರಿ, ನಾ ಪೈಲಿನೇ ತೋರ್ಸಿದ. ಈಗ ನೋಡ್ರಿ, ಕಮೆಂಟ್ ಮಾಡ್ರಿ. ಮತ್ ನಿಮ್ ದೋಸ್ತರ ಬಗ್ಗೆ ಹೇಳ್ರಿ, ಅವಾಗ ಹೆಂಗಿತ್ತು ನಿಮ್ ದೋಸ್ತನಿ?
ಏನಿಲ್ಲ, ಎಲ್ಲರೂ ಕೆಲಸ ಮಾಡ್ತಿದ್ದೆವು, ಒಂದೇ ತಲೆ ಇರ್ತಿದ್ದೆವು, ಒಂದೇ ರೂಮಿನಾಗ ಇರ್ತಿದ್ದೆವು, ಕೆಲಸ ಮಾಡ್ತಿದ್ದೆವು, ಪಿಕ್ಚರ್ಗೆ ಹೋಯ್ತಿದ್ದೆವು, ಬರ್ತಿದ್ದೆವು, ಫೋಟೋ ಇಸ್ಕೋತಿದ್ದೆವು.
ಇಲ್ಲ, ನಿಮ್ ಲೈಫು ಮದ್ವೆ ಆಗಕ್ಕಿಂತ ಪೈಲ ಚಂದ ಇರ್ತದೇನು ಮದ್ವೆ ಆಗಿದ್ಮೇಲೆ?
ಮದ್ವೆ ಆಗಲ್ಕಪ್ಪ ಎಲ್ಲ ಎಂಜಾಯ್ ಇರ್ತದೆ ಎಲ್ಲ, ಏನ್ ಮಾಡಿದ್ರು. ಮದ್ವೆ ಆಗಿನ ಮೇಲೆ ಜರ ಮನಿ ಕಡೆ ನೋಡ್ಬೇಕೇ ಹತ್ತು.
ಅಂದ್ರ ಮದಿನೇ ಆಗ್ಬ್ಯಾಡ್ದಂದ್ರ.
ಮದಿ ಮಾಡ್ಕೋಬೇಕು, ಮದಿ ಮಾಡಿದ್ರೆ ಎಲ್ಲ.
ಅಂದ್ರ ಮದಿ ಮಾಡ್ಕೋಬೇಕು ಬೀಚ್ ರೊಕ್ಕ ಇದ್ರೆ ಮದಿ ಮಾಡ್ಕೋಬೇಕು ಈ ಮಾತಿನ ಮೇಲೆ ಅಂದ್ರ. ಇದೇ ಆಗಿಂದ ಇದು ಒಂದು ಹೊಸ ಫೋಟೋ ಅದ ನೋಡ್ರಿ, ಇದು ಒಂದು ನನ್ ಬರ್ತ್‌ಡೇ ಸೆಲೆಬ್ರೇಷನ್ ಫೋಟೋ.
ಸಣ್ಣದ ಫಸ್ಟ್ ಬರ್ತ್‌ಡೇ.
ಇಸ್ ಮಂದಿ ಇದ್ದು.
ಇಸ್ ಮಂದಿ ಬಂದಿರು ಪೂರಾ. ಅವಾಗಿನ ನನ್ ಬರ್ತಡೇ ಇದ್ದ ನೋಡ್ರಿ. ಈಗ ನಾ 17 ವರ್ಷನವಿದ್ದ, 16 ವಯಸ್ಸಿಂದ ಇದು ಫೋಟೋ ಅದ, ನೋಡ್ಬೇಕು ನೀವು ಎಲ್ಲರೂ. 16 ವರ್ಷದ ಹಿಂದಿಂದ ಇಲ್ಲ ಮಮ್ಮಿ. ಅವಾಗಿನ ಫೋಟೋ ಇದಾದ ನೋಡ್ರಿ. ಇದಾಯ್ತಿಲ್ಕೆ ಇನ್ನೊಂದು ಇದು ಫೋಟೋ ನೋಡಿರ್ಬೇಕು ನೀವು ಆಲ್ಮೋಸ್ಟ್ ಆಲ್. ನೋಡ್ರಿ ಇಲ್ಲ, ಇದು ನೋಡ್ರಿ, ಇದ್ರ ಬಗ್ಗೆ ಎಕ್ಸ್‌ಪ್ಲೇನ್ ಮಾಡಬಾರ್ದು. ಆಯ್ತು, ಇದಾಯ್ತಿಲ್ಕೆ ಇಲ್ಲಿ ಒಂದು ಬರ್ತದ ನೋಡ್ರಿ ಮತ್ತ ಜಾತ್ರೆ ಫೋಟೋ. ಇದ್ರೊಳಗ ಜಾತ್ರೆ ಎಲ್ಲ ಮಾಡ್ಕೊಂಡು ನಾ ಎಲ್ಲಿದ್ದ ನೋಡ್ರಿ, ಅದ ಕೈಯ ಟೈಲಿ ತಕೊಂಡ್ ನಿಂತಿದ.
ಜಾತ್ರೆ
ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬರು ಡೆತ್ ಆಗ್ಯಾರ್ರಿ ಅನ್ಎಕ್ಸ್‌ಪೆಕ್ಟೆಡ್ ಆಗಿ. ಇವರು ಬ್ಲೂ ಶರ್ಟ್ದವ್ರು ಡೆತ್ ಆಗ್ಯಾರ ಆಲ್ರೆಡಿ. ಆಯ್ತು, ಇವರು ನಮ್ಮ ಕಾಕೋರ್ರ ಬಾಜು ಇದ್ದರು, ಇಲ್ಲಿ ಸೆಂಟ್ರಲ್ದ ನಮ್ಮ ಪಪ್ಪರ್ರ. ಇಲ್ಲಿ ನಾ ಇದು ನೋಡ್ರಿ, ಪೂರ ನಾ ಎಲ್ಲಿದ್ದ ನೋಡ್ರಿ. ಆಯ್ತು, ಇದಾಯ್ತು. ಈಗ ಮತ್ತೆ ಇದು ನಮ್ಮ ಪಪ್ಪರ್ದೇ ಕಾಣಿಸ್ತ ಫೋಟೋ ಈಗ ನೋಡ್ರಿ.
ಇದು ಹೈದ್ರಾಬಾದ್ಗೆ ಇಳಿಸ್ಕೊಡಿದ್ವು.
ಹೈದರಾಬಾದ್ಗೆ ಹೋಗಿ ಇಳಿಸ್ಕೊಡಿಂದ ಇದು ಫೋಟೋ ಅದ.
NTR ಗಾರ್ಡನ್ದಾಗ.
NTR. ಇದೈತಿಕೆ ಇದು ಯಾವಾಗಿಂದ? 1962.
ಇದು ಟ್ರೈನ್ದಾಗ ಇಳಿಸ್ಕೊಡಿದೆವು.
ಟ್ರೈನಿನಾಗೆ?
ಹೈದ್ರಾಬಾದ್.
ಇದ್ರೊಳಗೇನು ರೈಲ್ವೆ ಸ್ಟೇಷನ್ದಾಗ ಇಳಿಸ್ಕೊಡ್ರಿ ಈತ. ಹಳ್ಳಿ ಕಡೆ ನಂತರ ರೈಲ್ ಗಾಡಿ ಅಂತ ನೋಡ್ರಪ್ಪ ಟ್ರೈನಿ.
ರೈಲ್ ಗಾಡಿ ಅಂತ.
ಏನ್ರಿ ಇದು ಹಳ್ಳಿ
ಎಲ್ಲ ಹಳ್ಳಿ ಕಡೆ, ನಮ್ ಕಡೆ ಎಲ್ಲ ರೈಲ್ ಗಾಡಿ ಅಂತ.
ರೈಲ್ ಗಾಡಿ, ಹಾ, ರೈಲ್ ಗಾಡಿ ಅಂತ. ನೀವು ಬಿ ರೈಲ್ ಗಾಡಿ ಅಂದ್ರೆ ಕಮೆಂಟ್ ಮಾಡ್ರಿ ಖಾಲಿ. ಆಯ್ತು, ಇದಾಯ್ತಿಲ್ಕೆ ನಮ್ದು ಇನ್ನೊಂದು ಮೆಮೊರಿ ಅದ ರೀ, ಇದ್ರೊಳಗೆ ನಾ ಇಲ್ಲ, ನೋಡ್ಬೋದು ನೀವೆಲ್ಲ. ಈ ಫೋಟೋ ಅದ. ಇದು ಎಲ್ಲಿ ಇಳಿಸ್ಕೊಡ್ರಿ ನೀವು?
ಬೊಂಬಾಯಿ.
ಬೊಂಬೈ. ಬೊಂಬೈ ಯಾಕೆ ಹೋಗಿರಿ?
ಬೊಂಬೈಗೆ ನಮ್ಮ ತಂಗಿ ಬಾ ಅಂದಳು, ಅಲ್ಲಿ ಇರ್ತಿಳು. ನೋಡಕ್ ಹೋಗಿದ್ದೆವು, ನೋಡಕ್ ಬಾ ಅಣ್ಣ ಅಂದ್ರೆ ಹೋಗಿದ್ದೆವು. ಇದು ಚಾರ್ಮಿನಾರ್.
ಇಲ್ಲ. ಚಾರ್ಮಿನಾರ್ ಮುಂಬೈಗೆ ಇರ್ತದೆ.
ಇಲ್ಲ.
ಸ್ವಲ್ಪ ಇವರು ಗಾಡಿ ಹ್ಯಾಂಗ ಅದ ಅಂದ್ರೆ ಗಾಡಿ ಸ್ಪೀಡ್ ಅದ ರೀ.
ಹಾಜಲಿ ಬಾಬಾ.
ಹೋಗಿ ಮಹಾಲಕ್ಷ್ಮಿ ಹೋಗಿ ನೋಡ್ಕೊಂಡು ಬಂದೇವ್ರಿ.
ನಮ್ ಗಾಡಿ ಸ್ಪೀಡ್ ಅದ ಸ್ವಲ್ಪ, ಧ್ಯಾನ ಪಟ್ನು.
ನಮ್ಮ ತಂಗಿ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಇದು ನಮ್ಮ ಫ್ಯಾಮಿಲಿ.
ನೋಡ್ರಿ, ಕೈ ಇದು ನೋಡ್ರಿ, ನಮ್ಮ ಮೇಲೆ ನೋಡ್ರಿ. ನೋಡ್ರಿ. ಆಯ್ತು, ಇದು ನೆಕ್ಸ್ಟ್ ಒಂದ್ ಫೋಟೋ ಬರ್ತದ. ಇದು ಯಾಕೋ ಪೂರಾ ಒಣ ಗಾರ್ಡನೇ ಕಾಣತ್ತದ ಇದು ಫೋಟೋ.
20 ವರ್ಷದ ಫೋಟೋ ಅದ ರೀ.
20 ವರ್ಷನ ಹ್ಯಾಂಗಿದ್ರು ನೋಡ್ರಿ ಇಲ್ಲಿ.
ಇದು NTR garden ಇಂದ ನಾನು ನಮ್ಮ ದೋಸ್ತು ಇಳಿಸ್ಕೊಡಿದ್ದು.
ಗಾರ್ಡನ್ ಹೋಗಾವ ಎಲ್ಲ ಏನಿಲ್ಲ, ರೊಕ್ಕ ಕಮಾಸ್ತಿರ ಆಯ್ತು, ಐಸ್ ಮಾಡ್ತಿರ ಜಿಂದಗಿ ಲಗ್ನ ಆಗಲ್ಕಿಂತ ಪೈಲ. ಇದು ಲಗ್ನ ಆಗಿದ ಮೇಲೆ ಎಲ್ಲ ನಮಗ್ ತಂದ ಹಾಕ್ತಾರ. ಇದು ಬಿ ಅಲ್ಲಿಂದ ಕಾಣ್ತದ ನಿಮ್ದು ರೈಲ್ವೆ ಸ್ಟೇಷನ್ ಇದು.
ರೈಲ್ವೆ ಸ್ಟೇಷನ್.
ಇದು ರೈಲ್ವೆ ಸ್ಟೇಷನ್ದಾಗಿಂದ. ಇದು ಯಾವ್ದೋ ಸೈಕಲ್.
ಇವ ನಮ್ಮ ತಮ್ಮನ. ಸೈಕಲ್ ತಗೊಡಿ ನಾ ಹೈದರಾಬಾದ್ಕ, ಅವನ ನಡೆಸ್ಲತ್ತಾನ.
ಸೈಕಲ್ ಮೇಲೆ ಇದು ಇಳಿಸ್ಕೊಡ್ರ ನೋಡ್ರಿ. ಆಯ್ತು, ನೆಕ್ಸ್ಟ್ ಒಂದ್ ಇದು ಸ್ಪೆಷಲ್ ಬಂತ್ ನೋಡ್ರಿ ಸ್ವಲ್ಪ.
ಗೆಸ್ಟ್ ಅದ.
ಗೆಸ್ಟ್ ಬಂದಿರಂತ ನೋಡ್ರಿ.
ಬರ್ತಡೇ ದಿನ ನಮ್ಮ.
ಬರ್ತಡೇ ದಿನ ಬಂದಿರು. ನಾ ಎಲ್ಲಿದ್ದ? ಯಾರ ಕೈಯಾಗಿದ್ದ?
ಇವ್ರ ತಾತ ಅವ್ರ ಕೈಯ.
ಹಾ, ಇವ್ರ ಕೈಯ ನಾ ಮಾಂಕೊಡಿದೆ ಏನು ನಾ ಬಿ ಹಾ ಮಾಂಕೊಡಿ ನೋಡ್ರಿ ನಾನು. ಅವಾಗಿಂದ ಅದೇ ಇದು ಬಿದ್ದಿರ್ಬೇಕು ಈಗ 17-18 ವರ್ಷದ ಫೋಟೋ ಅದ ಇವೆಲ್ಲ. ಓಲ್ದಿಂದವ ನಾವು ತೆಗಿಲಕ್ ಆಗಲ್ರಿ. ಹಿಂಗ ಏನ್ರ ಇದ್ರೆ ಜರ ತೆಗ್ದು ನೋಡ್ರ ಅಂತಾರ. ಆಯ್ತು, ಇವ್ರು ನೋಡ್ರಿ ನಮ್ದು ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಮದರ್ ನೋಡ್ರಿ ಇಬ್ಬರು. ಯಾರ ಮದಿಗಿಂದ ಮಮ್ಮಿ ನಿಮ್ದೇ?
ಮದೆಗಿಂದ.
ಮದೆಗಿಂದಾನೇ ಕನು.
ಮದೆಗಿಂದ ಅದ.
ಮದೆಗೆ ಹಿಂಗಿದ್ದಿರ್ ನೋಡ್ರಿ. ಅವ ಮದೆಗಿಂದ ಫೋಟೋ ಇದ ಅದ ಅವಾಗಿಂದ ಅವ್ರದ್ದು. ಎಲ್ಲಿಂದ ಇದು? ಹೈದರಾಬಾದ್.
ಹೈದರಾಬಾದ್ ಚಾಚಾ ನೆಹರು ಪಾರ್ಕ್ ನೀ.
ಹಾ ಹಾ, NTR ಮತ್ತು ಬಿಟ್ರೆ ಇದಮ್ ಅಂದ್ರ NTR garden ಹೊಡಿತಿದ್ರಿ.
NTR garden ಅಂದ್ರೆ ಅಲ್ಲಿ ಟ್ಯಾಂಕ್ ಬಂಡ್ ಬಲ್ಲಿ, ಹೈದರಾಬಾದ್ ಬಲ್ಲಿ.
ಹ್ಮ್ ಹ್ಮ್ ಐತಿ ಇಲ್ಲಿ ನೋಡ್ರಿ. ಈಗ ನಮ್ಮ ಮಮ್ಮಿಯವ್ರ ಫೋಟೋ ಇದು ಸಿಂಗಲ್ ಇಳಸ್ಕೊಡಿಂದ ಇದು ಅವಾಗಿಂದ album ಅದ, ನೋಡ್ಬೇಕು. ಇದು ಇದು ಒಂದ್ ಅದ ನೋಡ್ರಿ. ಇದು ನಮ್ಮ ಮಮ್ಮಿಯರ್ದು ಏನದ ಅಂದ್ರ ತವರು ಮನೆ ಫೋಟೋ.
ಇಲ್ಲೇ ನೀನ್ ಬರ್ಡೇ?
ಅದೇ ನನ್ ಬರ್ಡೇಗೆ ಅವ್ರು ಇವ್ರ ತೋರ್ ಮನೆಯವ್ರ ಬಂದಾರ್ರಿ. ಬಂದು ಹಾ, ಮಾತಾರ ನೋಡ್ರಿ.
ಬಂದವ್ರಿ.
ಈಗ ನಮ್ಮ ಮಮ್ಮಿ ಪಪ್ಪ ಇಬ್ಬರ ನಾನ್ ಬರ್ತಡೇ ಬಿ ಓಟ್ ಸ್ಪೆಷಲ್ ಮಾಡ್ತಿದ್ದೀರಿ ಅವಾಗ ಅವ್ರು ಬರೋಟು. ಆಯ್ತು, ಹೋದಿಗಿ ಮಾಡ್ತಾರ ತೋರ್ ಮನಿದವ್ರು.
ಇದು ನನ್ನ marriage.
ಇವ್ರ marriage photo ಅದ, ನಿಮಗ್ ಗೊತ್ತಾಗಲ್ರಿ. ಇದು marriage ಫೋಟೋ ಹೆಂಗದ ಅಂದ್ರ ಪೂರಾ ಇದು ಬ್ಲರ್ ಅದ. ಕ್ಯಾಮ್ರಾ ಮ್ಯಾನಾಗ ಅವಾಗ ಚಂದ ಕರ್ಸದಿತ್ರ ಒಂದ್ ಒಂದ್ ಹಜಾರ್ ಕೊಟ್ಟಿ
ಚಂದ ಅವಾಗ ಯಾರು ಬಿ ಇದ್ದಿದ್ದಿಲ್ಲ, ಎಲ್ಲ ಜರ ಹೈರಾಣ.
ಇದು ಇಂದ ನೀವು ಕುರ್ತಾ ಪೈಜಾಮ್.
ಇದು ಹೈದ್ರಾಬಾದ್ಗೆ.
ಹೈದ್ರಾಬಾದ್ಕೆಲ್ಲ ಕುರ್ತಾ ಇರ್ತಾ ಹೊಡ್ದಿರಂದ್ರ ಸಾರಿ. ನಮ್ಮ ಮಮ್ಮಿಯರಿ ನೋಡ್ರಿ, ಒಂದ್ ಫೋಟೋ ಬಿಟ್ರೆ ಬಿ ಅವ್ರು ತೋರಿಸಿಲ್ಲ ಒಂದ್ ನೆಂಪ್ ಕೊಡ್ಲತ್ತಾರ ಫ್ರೆಂಡ್ಸ್.
marriage ಆಗಿದ್ಮೇಲೆ.
After marriage. ಹಾ, ಇವ್ರಿಗೆ ನೋಡ್ರಿಲ್ಲ ನೀವು ಅವಾಗೆ. ಈಗ ನಿಮ್ಮ ಮಮ್ಮಿ ಪಪ್ಪನ ಬಗ್ಗೆ ಯಾರ ಮಾತು ಬರ್ಲಿ ಅನ್ರ ಹೇಳ್ರಿ, ಹೇಳ್ರಿ. ನಿಮ್ಮ ಮಮ್ಮಿ ಪಪ್ಪ ನಿಮಗೆ ಏನೇನ್ ಮಾಡ್ರ ನೀವ್ ಹೇಳ್ರಿ, ನಾವ್ ಹೇಳ್ತೀವಿ ಮುಂದೆ ಹಂಗ್ ಬಿ. ನಿಮ್ಮ ಮಮ್ಮಿ ಪಪ್ಪ ನಿಮಗೆ ಏನ್ ಮಾಡ್ರ ಅವಾಗ?
ನಮ್ಮ ಮಮ್ಮಿ ಪಪ್ಪನ್ ಫೋಟೋ ಅದ, ಎಲ್ಲ ಚಂದ ಮಾಡ್ಯಾರ, ಚಂದ ಇಕ್ಕ್ಯಾರ.
ಓದಿಸ್ಯಾರ ಸೆಕೆಂಡ್ ಇಯರ್ ತನ, ಸೆಕೆಂಡ್ ಇಯರ್ ಪಾಸ್ ಆಗ್ಯಾರ.
ಆರ್ ಮಮ್ಮಿ ಪಪ್ಪ ಮಾಡ್ಯಾರ, ನಿಮ್ಮ ಮಮ್ಮಿ ಪಪ್ಪ ಮಾಡಿ ನಿಮ್ಮ ಮಮ್ಮಿ ಪಪ್ಪ ನೀ ಹೇಳತ್ರಿ, ಹೇಳ್ಕೊಡ್ರ ಕರೆ. ಈಗ ನಾ ಅವ್ರಿಗೆ ಹೇಳ್ತಿದ, ಅವ್ರು ಹೇಳ್ತಾರ, ನೀವ್ ಹೇಳ್ರಿ, ನೀವ್ ಹೇಳ್ರಿ. ಅದು ಹೆಚ್ಚಿಗೆ ಹೇಳಲ್ಲರಿ ಅವ್ರು, Emotional ಆಯ್ತಾರ ಮತ್ತೆ ಹೇಳ್ದ್ರು ಅಂದ್ರ ಸ್ವಲ್ಪ. ಇದು ನೋಡ್ರಿ ನಮ್ಮ ಮನೆಗಿಂದ ಹುಲಿ. ಯಾರು ನಮ್ಮ ಪಪ್ಪಾರ ನಮ್ಮ ಮಾಮಾರ ನೋಡ್ರಿ ಇಬ್ಬರು ನೋಡ್ರಿ. ಇದು ಯಾವಾಗ ಇಳಿಸ್ಕೊಡ್ರಿ?
ಇದು
ನಿಮಗೆ ನಿಮ್ದು ಬಂದ ನೀವು ಹೇಳ್ಬೇಕು. ಈಟ್ ಯಾಕೆ ಮುಂದ ಮುಂದೆ ಬರ್ತಾರ ನೋಡ್ರಿ. ನೀವು ಮತ್ತ ಕಡೆ ನೀವ್ ಹೇಳ್ರಿ.
ಮದಿ ಆದಾಗಿಂದ ರೀ.
ಮದಿ ಆದಾಗಿಂದ.
ಅವ್ರಿಗೆ ಗೊತ್ತಾಗಲ್ದು.
2000 ಪಾಸ್ದಾಗಿಂದ ರೀ ಸ್ವಲ್ಪ. ಇದು ನಮ್ಮ ಮನೆ ಅರ್ಧ ಬೀಸ್ಮೆಂಟ್ ಐತ್ರಿಕೆ ಇದು ಅದ ನೋಡ್ರಿ. ಇದು ಐತ್ರಿಕೆ ಇವ್ರು ಯಾರ ಅಂದ್ರ ಇದು ನಾನ್ ಇದ್ದೀನಿ ನೋಡ್ರಿ.
ಈಗ ನಮ್ ತಂಗಿಯರ ಅಂತ ನೋಡ್ರಿ. ಇಲ್ಲ, ನೀನೇ ಅದಕ್ಕೆ ನಾ ಹೇಳ ಹೇಳಿ. ಇಲ್ಲ, ನಮ್ಮ ಮನೆ ನಾಲ್ಕು ಇದು ಯಾಕಾಗ್ಯದ ಅಂದ್ರೆ ಆಂಕರ್ಸ್ ಹೆಚ್ಚಿಗೆ ಇವರೇ ಮಾತಾಡ್ತಾರೆ.
ಕನ್ಫ್ಯೂಸ್ ಮಾಡ್ಕೊಳತ್ತಾರ್ರಿ ಜರ. ಯಾರಂಬುದು ಗೊತ್ತಾಗಲ್ಲ. ಇದು ಅವ್ರ ತಂಗಿಯರ. ಈ ಟಿ ಶರ್ಟ್ ನಾಕಿ ತಂಗಿ.
ತೋರಿಸು.
ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ನನ್ ಮಗಳ್ರಿ ಈಕಿ ನಡ್ಬರ್ಕ. ಫಸ್ಟ್ ನಂಬರ್ ಇವ, ಸೆಕೆಂಡ್ ಆಕಿ.
ಥರ್ಡ್ ಅವ ಅನ್ರಿ, ಥರ್ಡ್ ಐತಿ ಇದು. ಇಷ್ಟ್ ಏಸ್ ಇದ್ದೀವಿ ಅಂದ್ರೆ ನಮ್ ಫೋಟೋ ಇದು ಹಿಡ್ಕೊರಿ, ಇದು ಹಿಡ್ಕೊರಿ ನೀವು ಫೋಟೋ. ಇಷ್ಟ್ ಏಸ್ ಇದ್ದೀವಿ ಅಂದ್ರೆ ಇವು ನಮ್ಮ ಫೋಟೋ ಇವೆಲ್ಲ. ಈ ಸ್ಟೋರಿ ಹೊಸ ಹೊಸ ಎಲ್ಲ ರಿವೈಸ್ ಮಾಡಿದೆವು. ಸುಮ್ಮನೆ ಇರ್ಬೇಕ್ರಿ ಲೈಫ್ದಾಗ. ಫೋಟೋ ತೆಗೆದು ನೋಡೋದ್ರೆ ಆಗಲ್ಲ. ಅದಕ್ಕೆ ಏನದಂದ್ರೆ ಹಿಂಗೆ ಹಿಡಿಬೇಕು ಇದಕ್ಕೆ, ಜಸ್ಟ್ ಇದಕ್ಕೆ ಹಿಡಿಯೋದೇನಿಲ್ಲ, ಹಿಂಗೆ ಫೋನ್ ಹಿಡ್ದ ಅದಕ್ಕೆ ತೆಗೆದು ನೋಡಿದ್ದೆವು, ಮೆಮೊರಿ ಶೇರ್ ಮಾಡ್ಕೊಂಡಿದ್ದೆವು. ತೋಲ್ ದಿನ ಬಂದು ನೆಂಬಂತು ನೋಡ್ಬೇಕಂತ ಆಯ್ತು, ಅಷ್ಟೇ ನೋಡಿದೆವು ಅಟೆ. ಈ ಫೋಟೋದಾಗ ಏನು ಅನಿಸಿಕೆ ಇಲ್ಲ, ಏನಿಲ್ಲ. ಇನ್ನೊಂದು ನಂದು ಒಂದು ಫೋಟೋ ನೋಡ್ರಿ ನೀವು. ಈಗ ನನ್ನ ಫೋಟೋ ನೋಡ್ರಿ, ಇದು ನಾನು ಇದ್ದೀನಿ ನೋಡ್ರಿ. ಇದು ಯಾವಾಗಿಂದ ಅಂದ್ರೆ ಹುಟ್ಟಿದ ನಾ ಹಿಂಗಿದ್ದ. ನಿಮ್ದು ಸಣ್ಣಂದ ಹ್ಯಾಂಗ್ ಬೆಳೆದ್ರಿ, ಏನೇನ್ ಮಾಡ್ತಿದ್ದೀರಿ ಹೇಳ್ರಿ. ಈಗ ನಿಮ್ದೇ ಇರ್ಲಿ, ಇವ್ರದ್ದು ಪಪ್ಪ.
ಸಣ್ಣಂದಾಗ ಮಸ್ತ್ ಬೆಳೆದಿದ್ದೇವ್ರಿ ಎಲ್ಲ. ಮತ್ತಿನ ಸಿಸ್ಟಮೆಟಿಕ್ ಎಲ್ಲ ಚಂದ, ಏನ್ ಬಿ ಇಂಥದ್ದು ಕೊರತೆ ಏನು ಹಿಂದಕ್ಕೆ ಅಂತಾರ ಏನೋ ಎಲ್ಲ ಹಾಂಗ್ ಹೈರಾಣ ಹಿಂಗ್ ಹೈರಾಣ ಅಂತಾರ. ನಮ್ಮ ಮಮ್ಮಿ ಪಪ್ಪ ಅಂತ ಹೈರಾಣ ನಮ್ಗ್ ಗೊತ್ತೇ ಇಲ್ಲ.
ಅಂದ್ರೆ ನೀವು ಸಾವ್ಕಾರ ಇದ್ರಿ ಅಂತ ನಿಮ್ಗೆ ಗೊತ್ತಿಲ್ಲ, ಗರೀಬ್.
ಇಲ್ಲಿ ತನ ಬಿ ನಮಗ ಅದು ಗೊತ್ತಿಲ್ರಿ. ಅಷ್ಟಕ್ಕಷ್ಟೇ ಇದ್ದೇವ್ ಅಂತ ತಿಳ್ಕೊರಿ ಅಷ್ಟೇ.
ದಾಸರ್ರಿ.
ಅಷ್ಟೇ.
ಈಗ ಬಿ ಹಂಗೆ ಇದ್ದೇವು.
ಅದೇ ರೀ.
ಅಂದ್ರ ಅವ ಸ್ವಲ್ಪ ಸಾವ್ಕಾರ ಇದ್ದಿರ್ಬೇಕು ನೀವು ಹಿಂದಕ್ಕ.
ಇಲ್ರಿ. ಅಷ್ಟೇ. ಸಾವ್ಕಾರ ಏನಿಲ್ಲ.
ಅಂದ್ರ ಮತ್ತ ಅವ ಫೋನ್ ಎಲ್ಲ ಇದ್ದಿರ್ಲಿಲ್ಲ, ಏನೇನ್ ಮಾಡ್ತಿದ್ರಿ?
ಅವ್ರ ಮಮ್ಮಿಯರ್ ಚೇರ್ಮನ್ ಇದ್ರು ಅವಾಗ, ಜರ ಎಲ್ಲ ಜರ ಗಚ್ಚಿದ್ರು.
ಇದ್ರು ಆಯ್ತು, ಹೊಡಿತಿರ್ ಲೂಟ ಸರಿ ಉಳ್ತಿರ್. ಆಯ್ತು, ಹಿಂಗ್ ಜರ ಸಾವ್ಕಾರ ಇದ್ದಿರಿ.
ಜರ ರೊಕ್ಕದ ಏನ್ ಕೊರತೆ ಇದ್ದಿದ್ದಿಲ್ಲ. ಅವ್ರ ಪಪ್ಪ ಜರ ಹೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತಿರು.
ದಂದು ವ್ಯಾಪಾರ.
ವ್ಯಾಪಾರ ಮಾಡ್ತಿರು ರೊಕ್ಕ.
ನಂಗ್ ಗೊತ್ತದಲ್ರಿ.
ಇವ್ರ ಆಕ್ಟರ್ ಅಂದ್ರ ನೋಡ್ರಿ, ಈಗ ಕ್ಯಾಮ್ರಾ ಮುಂದೆ ಫೈಟ್ ಆಡ್ರಿ ಇಬ್ಬರು ಫಸ್ಟ್ ಕ್ಲಾಸ್. ನೋಡ್ರಿ, ಹಿಂಗ್ ಇರ್ತದ.
ಈಗ ಹಳೆ ಹಳೆ ಗೊತ್ತಿಲ್ಲ ನಮ್ಮ ಅಮ್ಮನ.
ಅವ್ರು ನಿಮ್ಮ ಅಮ್ಮೋರು. ಮಾಮೂರ್ ಅತ್ತಿ ಬಗ್ಗೆ ಹೇಳ್ತಾರೆ ಏನ್ರ? ನಿಮ್ದ ಅತ್ತಿಯರ ಬಗ್ಗೆ ಸ್ಟೋರಿ ಬಂಗಾರಿ ಮತ್ತು ಅವರು.
ತೋಲ್ ಒಳ್ಳೆಯರಿದ್ರು. ತೀರ್ಕೊಂಡ್ರು 1 ವರ್ಷ 1.5 ವರ್ಷ ಆಯ್ತು.
ಚಂದ ಇದ್ರಿ ಇವ್ರ ಮಮ್ಮಿಯರು. ಇವಾಗ 1 ವರ್ಷ ಐತಿ ಈಗ.
ಈಗ ನಮ್ಮ ಮಾಮವ್ರಾರ, ಅವ್ರು ಒಬ್ರು ಜರ ಅವ್ರು ಕುಡಿತಾರ್ರಿ ಜರ.
ಸ್ವಲ್ಪ ಟೆನ್ಷನ್ ಮಾಡ್ತಾರ್ರಿ, ಟೆನ್ಷನ್ ಆಯ್ತದ ಅವ್ರಿಗೆ ಹೆಚ್ಚಿಗೆ. ಏನ್ ಬಂತಂದ್ರ ಅವಾಗ ಅವಾಗ ಡ್ರಿಂಕ್ ಮಾಡ್ತಾರ್ರಿ. ಮತ್ತೇನ್ರ ಹೇಳ್ತಿರ ಆಯ್ತು, ಇವ್ರು ಭಾವುಕ ಆದ್ರು ನೋಡ್ರಿ, Emotional ಆದ್ರ ಅವ್ರ ಹೆಸರು ತೆಗಿತಿಲ್ಕೆ ನೋಡ್ರಿ. ಅಳ್ಳತ್ತಿದಿ ಮಮ್ಮಿ? ಅಳ್ಳತ್ತುಡ್ ನೋಡ್ರಿ ನಮ್ಮ ಮಮ್ಮಿಯರ್. ಅಷ್ಟೇ, ಈ ಫೋಟೋ ತೆಗ್ದಿನ ಸಲಕ್ ಮತ್ತೆ ಅಲ್ಲಿ ಹೆಚ್ಚಿಗಾಯ್ತು. ಇದೇ ಅದ ಈ ವಿಡಿಯೋದಾಗ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇವು. ಅಲ್ಲಿ ತನಕ ಗುಡ್ ಬೈ. ಅಳ್ಳತ್ತಾರ ನೋಡ್ರಿ. ಜೈ ಹಿಂದ್.